ಇಂಥ ಸುಮಾರಿದೆ. ಎಲ್ಲಾ ಸಮುದಾಯಗಳಿಗೆ ಕೋಟ್ಯಾಂತರ ರೂಪಾಯಿ ಸಮುದಾಯ ಭವನಗಳು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ ಎಲ್ಲಾ ಸಮುದಾಯಗಳಿಗೆ. ಯಾಕೆ ನಮ್ಗೊಂದು ಶಾದಿ ಮಾಲ್ ಮಾಡಕ್ ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ? ಏನಾನ ಹೇಳಿದ್ರೆ ಮುರುಗಮಲ್ಲ ಮುರುಗಮಲ್ಲ ಯಾತ್ರಿಗಳು ಇಡೀ ಇಂಡಿಯಾದಿಂದ ಬರುವಂತ ಯಾತ್ರಿಗಳಿಗೆ ಆಗತ್ತೆ ಅದು. ಅದ್ರಲ್ಲಿ ಏನಾನ ನಾವು ಮದ್ಮೆಗಳು ಮಾಡಕ್ಕಾಗತ್ತಾ, ಮುಂಜಿಗಳು ಮಾಡಕ್ಕಾಗತ್ತಾ, ರಿಸೆಪ್ಷನ್ ಮಾಡಕ್ಕಾಗತ್ತಾ? ಯಾರು ಕೇಳ್ದೆ ಅವ್ರು ಇಲ್ವಾ?
ತಪ್ಪಾಗಿದೆ.
ಹಾ?
ತಪ್ಪಾಗಿದೆ.
ತಪ್ಪಾಗಿತ್ತಿ? ಇನ್ನೊಮ್ಮೆ ಅಂತಿ?
ಅನ್ನಲ್ಲ.
ಹಾ?
ಅನ್ನಲ್ಲ.
ಕೈ ಮುಗಿ, ಸಾರಿ ಹೇಳ.
ತೋರಿ.
ಇವತ್ತು ಬರೀ ಡಾಕ್ಟರ್ ಎಂ ಸಿ ಸುಧಾಕರ್ ಚಿಂತಾಮಣಿದು ಅಭಿವೃದ್ಧಿಗೆ ತಂದಿರೋ ಹಣ ಲೆಕ್ಕ ಹಾಕೊಂಡ್ರೆ ಇದುವರೆಗೂ ಎರಡೂವರೆ ವರ್ಷದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ದಾಟುತ್ತೆ. ಇದು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಅಲ್ಪಸಂಖ್ಯಾತರ ಬಗ್ಗೆ ನೀವು ಮುಖ ಅಲ್ಪಸಂಖ್ಯಾತ ಬಗ್ಗೆ ತಾವು ಮಾತಾಡ್ತೀರಾ, ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ. ಇಂಜಿನಿಯರಿಂಗ್ ಕಾಲೇಜ್ ಕಟ್ತಾ ಇರೋದು ಅಲ್ಪಸಂಖ್ಯಾತರ ಮಕ್ಕಳು ಅದ್ರಲ್ಲಿ ಓದಲ್ವಾ? ಫುಟ್ಪಾತ್ ಮಾಡ್ತಾರೆ, ಫುಟ್ಪಾತ್ ಅಲ್ಲಿ ಅಲ್ಪಸಂಖ್ಯಾತರು ಓಡಾಡಲ್ವಾ? ಇವತ್ತು ಹೈಟೆಕ್ ಮಾರ್ಕೆಟ್ ಸಿಲ್ಗಟ್ಟಲ್ಲಿ ಮಾತಾ ವ್ಯಾಪಾರ ಮಾಡೋರು ಮೇಜರ್ ಕಮ್ಯುನಿಟಿ ಯಾವುದು? ಅಲ್ಪಸಂಖ್ಯಾತರಲ್ವಾ? ತಾನು ಅಲ್ಪಸಂಖ್ಯಾತರು ಗುರುತಿಸ್ಕೊಳ್ಳೋಕೆ, ತಾನನ್ನ ತನ್ನನ್ನು ತಾನು ಬಿಂಬಿಸ್ಕೊಳ್ಳೋಕೆ ನಾನು ಅಲ್ಪಸಂಖ್ಯಾತರ ನಾಯಕ, ನಾನೇ ನಾನೊಬ್ನೇ ನಾಯಕ ಅಂತ ಮಾತಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಒಂದು ಕಮ್ಯುನಿಟಿಗೆ ನಿಮ್ಮ ಒಂದು ಸೇವೆ ಏನು? ನೀವು ನಗರಸಭೆ ಸದಸ್ಯರು ಮೂರು ಟೈಮ್ ಆಗಿದ್ದೀರಾ, ಬೈ ಎಲೆಕ್ಷನ್ ಸೇರಿಸಿ. ಎಷ್ಟು ನಗರಸಭೆ ಸದಸ್ಯರಲ್ಲಿ ठರಾವುಗಳಲ್ಲಿ ನೀವು ಅಲ್ಪಸಂಖ್ಯಾತರಿಗಾಗಿ ಏನಾದ್ರೂ ಒಂದು ಒಂದು ಸರ್ಕಾರದ ಅಲ್ಪಸಂಖ್ಯಾತರ ಒಂದು ಹೆಸರು ಇಡಿ ಅಂತ ಏನಾದ್ರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಈ ಅಲ್ಪಸಂಖ್ಯಾತರ ಒಂದು ಕಾಲೋನಿಗಳಲ್ಲಿ ಈ ತರ ಕೆಲಸ ಆಗ್ಬೇಕಂತ ಏನಾದ್ರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಮಾಜಿ ಶಾಸಕರ ಹತ್ರ ಹತ್ತು ವರ್ಷ ಇದ್ರಿ, ನಾನು ಇದ್ದೆ, ನೀವು ಇದ್ರಿ, ನಾನು ಐದು ವರ್ಷ ಇದ್ದೆ, ನೀವು ಹತ್ತು ವರ್ಷ ಇದ್ರಿ. ಅವತ್ತಿನ ದಿನ ಶಾದಿ ಮಾಲ್ಗಳು ಯಾವ್ದು ನಿಮ್ಗೆ ನೆನಪು ಬಂದಿಲ್ವಾ? ಅಲ್ಪಸಂಖ್ಯಾತರು ಅವಾಗ ನಿಮಗೆ ನಿಮಗೇನಂದ್ರೆ ಯಾವುದೇ ನಾಯಕ ಆಗ್ಬೋದು, ನಾನು ಮಾಸ್ಟರ್ ಡಿಗ್ರಿ ನಾನು ತಗೊಂಡಿದ್ದೀನಿ ಅಂತ ನೀವು ಹೇಳ್ತೀರಾ. ಅಲ್ಲಿಗೆ ನೀವು ಮಾಸ್ಟರ್ ಡಿಗ್ರಿ ಯಾವ ನಾಯಕರನ್ನೇ, ಆ ನಾಯಕನ ಒಂದು ಐದು ವರ್ಷ ಸೋಲ್ಸ್ವಿ, ಈ ನಾಯಕನ ಒಂದು ಹತ್ತು ವರ್ಷ ಸೇರ್ಸಿ ಸೋಲ್ಸ್ವಿ ಅಂತ ಹೇಳ್ತೀರಾ. ಅಲ್ಲಿಗೇನು ಸಮುದಾಯದವರೆಲ್ಲರೂ ನಿಮ್ಮನ್ನ ಕೇಳ್ಬಿಟ್ಟೆ ನಿಮ್ಮನ್ನೆಲ್ಲ ನೀವ್ ಹೇಳಿದ್ದಕ್ಕೆ ಸೋಲ್ಸ್ಬಿಟ್ರಾ? ಇವತ್ತು ಕಾಂಗ್ರೆಸ್ ಪಕ್ಷ ಒಲವಿತ್ತು, ಬಿಜೆಪಿ ವಿರುದ್ಧ ಇತ್ತು, ಎಲ್ಲಾ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷ ಏನ್ ಸಮುದಾಯಕ್ಕೆ ಕೊಡಬೇಕು ಹಂತ ಹಂತವಾಗಿ ಎಲ್ಲವನ್ನೂ ಕೊಟ್ಕೊಂಡು ಬರ್ತಾ ಇದೆ. ಶೈಕ್ಷಣಿಕವಾಗಿ ಆಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಎಲ್ಲ ಆಗ್ಬೋದು. ನೀವು ಕೇಳ್ತಾರೆ ಶಾದಿ ಮಾಲು ನಾಲ್ಕು ಎರಡರಿಂದ ನಾಲ್ಕು ಕೋಟಿ ವೆಚ್ಚದಲ್ಲಿ, ಅಥವಾ ಮ್ಯಾಕ್ಸಿಮಮ್ ನಮ್ಮ ಶಾಸಕರು ನಮಗೆ ಹೇಳಿರೋ ಪ್ರಕಾರ ಒಂದು ಮಿನಿಮಮ್ ಒಂದು ಹತ್ತು ಕೋಟಿಯಲ್ಲಾದ್ರೂ ಐದು ಕೋಟಿಯಲ್ಲಾದ್ರೂ ಮಾಡ್ಬೋದು ಅಂತ ನಾವು ಹೇಳಿದ್ದಾರೆ. ಅವ್ರ ಜಾಗ ವಕ್ಫ್ ಬೋರ್ಡ್ ಜಾಗ ಕೇಳಿದ್ದಾರೆ. ವಕ್ಫ್ ಬೋರ್ಡ್ ಜಾಗ ನಾವು ಯಾವ್ದು ಕೊಡ್ಬೇಕು ಅನ್ಕೊಂಡಿದ್ವಿ ಅದೆಲ್ಲ ಕೋರ್ಟಲ್ಲಿದೆ. ಇವತ್ತು ಮೂವತ್ತೆರಡು ಕೋಟಿ ಇಡೀ ದೇಶ ನೋಡುವಂತಹ ಒಂದು ಸುಪ್ರಸಿದ್ಧ ಜಾತ್ಯತೀತವಾಗಿ ಹೋಗುವಂತಹ ಒಂದು ಮುರುಗಮಲ್ಲ ದರ್ಗಾ ಇವತ್ತು ಮೂವತ್ತೆರಡು ಕೋಟಿಯಲ್ಲಿ ಮಾಸ್ಟರ್ ಪ್ಲಾನ್ ಮಾಡಿಬಿಟ್ಟು ಇಡೀ ಯಾವುದು ದುಬೈನಲ್ಲಿರುವಂತಹ ಒಂದು ಆರ್ಟ್ ಆರ್ಕಿಟೆಕ್ಟ್ ಲೆವೆಲ್ ಅಲ್ಲಿ ಅದನ್ನ ರೆಡಿ ಮಾಡ್ತಾ ಇದ್ದಾರೆ. ಯಾರು ಯಾರು ಇದ್ರಿಗೆ ಇದ್ರ ಶೋಭೆ ಇದ್ರ ಯಾರು ಇದ್ರ ಇದು ಕ್ರೆಡಿಟ್ ಯಾರು ತಗೊಂತಾರೆ? ನಮ್ಮ ತಾಲೂಕ್ನವರೇ ಅಲ್ವಾ? ನಮ್ಮ ತಾಲೂಕ್ನಲ್ಲೆಲ್ಲ ಇರೋದು, ನಮ್ಮ ತಾಲೂಕಿಗೆ ಶಾಸಕರಲ್ವಾ ಅವರು? ಅದನ್ನ ಯಾರಾದ್ರೂ ನಾವ್ ಯಾರು ಏನು ಕೇಳಿಲ್ಲ, ಮೂವತ್ತೆರಡು ಕೋಟಿಯಲ್ಲಿ ಅದನ್ನ ಹಾಕಿ.